ಸರ್, ಇಲ್ಲಿ ತನಕ ಮಾಡಿಲ್ಲ ಸರ್. ಅದೇನೈತೆ ನೋಡ್ತೇನೆ ಸರ್. ಮೊನ್ನೆ ಅವ್ರು ಇವ್ರು ಕರ್ಕೊಂಡು ಹೋಗಿ ಬಂದಿದ್ರಿ, ಹೇಳ್ಯಾರ್ರಿ.
ಕೈಬರ ಇದ್ರೆ ಕಂಪ್ಯೂಟರ್ ಮಾಡ್ಲಿಕ್ಕೆ ಏನು ತೊಂದರೆ ಐತಿ? ಏನು ತೊಂದರೆ ಐತಿ ಹೇಳುವ?
ಈಗೇನಿಲ್ಲ ಸರ್, ಅದು ಹಿಂದಿನ ಎದಕ್ಕೆ.
ಒಂದು ಮಾಡಿಕೊಡ್ದಾನೆ ಯಾಕೆ ಮಾಡ್ತಾ ಇಲ್ಲ? ಈ 2 ದಿವ್ಸದಾಗ ಅದು ಆಗ್ಬೇಕು, 2 ದಿವ್ಸದಾಗ ಪಂಚಾಯತ್ ಉತ್ತಾರ ಆಗ್ಬೇಕು. ನೀ ಇಲ್ಲಿ ನಾಳೆ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಬೇಕು. ನಾಳೆ ಹಚ್ಚಿ ಅಲ್ಲಿ 3 ಗಂಟೆಗೆ ಮೀಟಿಂಗ್ ಬಾ. ನೀ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಚಿದ್ದನ್ನು ಫೋಟೋ ತೊಗೊಂಬ, ವಿಡಿಯೋ. ಆಮ್ ಹೇಳೋಣ ಆಕಿನು ನಮ್ಮ ಲೀಡರ್ ಏನೋ ಅಂತ ಹೆಸರು ಮಾಡ್ತಾರವ ನಿಂದ.
ಫಕೀರವ್ರಿ.
ಹಾಂ ಹಾಂ,
ಫಕೀರವ್ವ, ಫಕೀರವ್ವ.
ಆಕೆ ಅಲ್ಲಿ ಒಂದು ಏನೋ ಗಟ್ರ ಇಲ್ಲ ಆಕಿನು.
ಇಲ್ಲೇ ಈಗ ಇಲ್ಲ, ಪೂರ ಗುಡಿ ಮುಂದನ ಬಾಯ್ ಹೊಲ್ಸತಿ.
ಊರಾಗ ಎಷ್ಟು ಗಟ್ರ ಎಲ್ಲ ಸ್ವಚ್ಛ ಆಗ್ಬೇಕು.
ಈ ಗುಡಿ ಮುಂದೆ ಬಾಯ್ ಹೊಲ್ಸತಿ. ಈಗ ದೇವ್ರಿಗೆ ಬರೋರ್ ಮಂದಿ ಅದ್ರ ಖಾಲಿ ಇಟ್ಟ ಬರೋದು.
ಅದೇನು ಮಾಡ್ಕೊರೋ ಬೇಕಾದ್ರೆ ನೀನು ನಿನ್ನ ಪಗಾರದೊಳಗೆ ಕಟ್ ಮಾಡಿ ಹಾಕೋಲ್ಲ ಕೆಲಸ ಮಾಡಿ ಅದನ್ನು.
ಸರ್, ನಮ್ದೊಂದು ಹಾದಿ ಐತ್ರಿ ಅಲ್ಲಿ ಹೊಲ್ದಾಗ.
ನಿಮ್ಮ PDOಗಳು ಎಲ್ಲಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲಿ ಯಾವ ಊರಾಗೂ ಮಾಡ್ತಾ ಇಲ್ಲ. ಈಗ ನಾ ಇದು ನರೇನೂರಾಗಿದ್ದೀನಿ. ಆ PDO ನಾ 3 ಗಂಟೆಗೆ ಬರೋದೈತಿ ಇಲ್ಲಿ. ಈಗ 5 ನಿಮಿಷ ಆಯ್ತು ನೋಡಿ ಬಂದು. ಈಗ ಆಕಿ ಸಲುವಾಗಿ ಅರ್ಧ ತಾಸು ವೇಟ್ ಮಾಡಿನ ಇಲ್ಲಿ ನರೇನೂರು. ಏನೂ ಕೆಲಸ ಇಲ್ಲ. ಟೇಕ್ ಡಿಸಿಪ್ಲಿನ್ ಆಕ್ಷನ್ ಬದ್ನೂರ್ ಅಂತ ನೋಡಿ. ನೀವು ಹಿಂಗೆ ಸಡ್ಲ್ ಬಿಟ್ರೆ ಮತ್ತೆ ನಿಮ್ಮನ್ನು ನಾವು ಲೆಫ್ಟ್ ರೈಟ್ ತೊಗೋಬೇಕತ್ತೇನು ಮೀಟಿಂಗ್ ನೋಡಿ. ನೀವು ನೋಡೋ ಒಂದು ಜಿಲ್ಲಾದಾಗ ಒಂದು 4 ಮಂದಿ ಸಸ್ಪೆಂಡ್ ಮಾಡಿರಿ. ನೀವು ಹಿಂಗೆ ಕೂತ್ರೆ ಉಪಯೋಗ ಆಗುದಿಲ್ಲ. ಹಾಂ, ಅದು ಯಾವಾಗ ಬಿಸಿ ಮುಟ್ತೈತಿ. ನರೇಗಾದ ಕೆಲಸ ಎಲ್ಲಿ ಮಾಡ್ತಾ ಇಲ್ಲ. ಏನಾರ ಕೇಳಿದ್ರೆ ನಿಮ್ಮ ಹೆಸರು ಹೇಳ್ತಾರೆ, ಜಿಲ್ಲಾ ಪಂಚಾಯತ್ CEO ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ರೀ, ಪರವಾನಗಿ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಏನು ಹೇಳಿದ್ರು, ಯಾವ್ದು ಕರೆ ಯಾವ ಸುಳ್ಳು ಅಂತೇಳಿ. ಯಾಕೆ ಮತ್ತೆ ಯಾಕೆ ನಿಮ್ಮ ಹೆಸರು ಯಾಕೆ ಹೇಳ್ತಾರೆ ಅವ್ರು? ತೋರ್ ನೀವು ಒಳ್ಳೆದಿಲ್ಲ. ಒಂದು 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 ಕೆಲಸ ಮಾಡಿರಿ. ಒಟ್ಟು PDOಗಳು ನಮ್ಮ ಬೀಳಗಿ ಕ್ಷೇತ್ರ PDOಗಳು ಮೀಟಿಂಗ್ ಕರ್ರಿ, ನಾನು ಬರ್ತೀನಿ ಮೀಟಿಂಗ್. ಹಾಂ, ನಾಳೆ ದಿನ ಊರೊಳಗೆ ಕರೀರಿ. ನಾಳೆ ಇಲ್ಲ, ನಾಳೆ ಸಾಯಂಕಾಲ ರಾತ್ರಿ ಟ್ರೈನಿಗೆ ಬೆಂಗಳೂರು ಹೋಗ್ತೇನೆ, ಮೀಟಿಂಗ್ ಐತಿ. ನೀವು ನಾಳೆ ಕರೀರಿ, 2 ಗಂಟೆಗೆ 3 ಗಂಟೆಗೆ ಕರೀರಿ. ಹಾಂ, 3 ಗಂಟೆ ಏನಾಯ್ತು? 3 ಏನಿಲ್ಲ. ಹಾಂ, 3 ಗಂಟೆಗೆ ಕರೀರಿ, ಎಲ್ಲ PDOಗಳನ್ನ ಕರೀರಿ. ಒಂದು ಊರಾಗರ PDOಗಳು ಕೆಲಸ ಚಾಲು ಮಾಡಿ ಹೇಳಿ ನೋಡು, ಎಲ್ಲಿ ಇಲ್ಲ ನೋಡ್ರಿ. ಅಂಗನವಾಡಿ ಕಟ್ಟಡ ಮಾಡಕ್ಕೆ ಬರ್ತೈತಿ, ಬರ್ತೈತಿಲ್ಲ ಸಾಹೇಬ್ರೆ? ಶಾಲಾ ಕಟ್ಟಡ ಮಾಡಕ್ಕೆ ಬರ್ತೈತಿ, CC ರಸ್ತೆ ಮಾಡಕ್ಕೆ ಬರ್ತೈತಿ, ಗಟ್ರ ಮಾಡಕ್ಕೆ ಬರ್ತೈತಿ, ಮತ್ತು ಸಮುದಾಯ ಭವನ ಮಾಡಕ್ಕೆ ಬರ್ತೈತಿ, ಹೊಲಕ್ಕೆ ಹೋಗೋ ರಸ್ತೆ ಮಾಡಕ್ಕೆ ಬರ್ತೈತಿ. ಪಂಚಾಯತ್ ನರೇಗಾದಾಗ ಅದಾವಲ್ರಿ ಇವೆಲ್ಲ.
ಅದನ್ನ ಏನು ಹಚ್ತಾರೋ ಕೆಲಸ ಮಾಡಕ್ಕೆ ಹಚ್ತೀರಿ ನೀವು. ಇದನ್ನ ನೀವು ನಮಗೆ ಸಾಲಿ ಕಲ್ಸಾಕತ್ತಿದ್ರಿ ಏನು ಮಾಡಲಿ ನಾನು? ಎಲ್ಲ ಗೊತ್ತೈತೆ ನನಗೆ. ಕೇಳ್ರಿ, ಕೆಲಸ ಮಾಡ್ಬೇಕಂದ್ರೆ ಅದಕ್ಕೇನು ರಗಡ್ ಹಾದಿ ಅದಾವ. ನಾಳೆ ಕರೀರಿ, ನಾನೆಲ್ಲ ಹೇಳ್ತೀನಿ. ಕರೀರಿ ಕರೀರಿ, ನಾಳೆ 3 ಗಂಟೆಗೆ ಮೀಟಿಂಗ್ ಕರೆದು ಬಿಡ್ರಿ. ಹಾಂ, ಈಕೆ ನೋಡ್ರಿ, ಒಂದು ನೋಟಿಸ್ ಕೊಡ್ರಿ ಬದ್ನೂರು ಈಕಿಗೆ PDO. ನಾ 3 ಗಂಟೆಗೆ ನಾ ಬಂದೀನಿ, 5 ಗಂಟೆಗೆ ಬರ್ತಾಳೆ ಒದ್ದಾಡ್ಕೋತ. ಮತ್ತು ಊರೊಳಗೆ ಒಂದು ಗಟ್ರ ಸ್ವಚ್ಛ ಮಾಡಿ, ಗಟ್ರ ಸ್ವಚ್ಛ ಮಾಡಿಲ್ಲ 3 ತಿಂಗಳ ಹೇಳಕ್ಕೆ ಗೊಮ್ಮತ್ತು ನಾರಾಕತೈತಿ ಅಲ್ಲಿ. ಒಂದು ಗಟ್ರ ಏನು ಮಾಡ್ತಾರೆ ಇವರು? ಎಷ್ಟು ದಿವ್ಸಾಗ ಮಾಡ್ತೀವಿ ಗಟ್ರ?
ಸರ್ ಅಲ್ಲಿ
ಗಟ್ರ ಎಷ್ಟು ದಿವ್ಸ ಸ್ವಚ್ಛ ಮಾಡ್ತೀವಿ? ಎಷ್ಟು ದಿವ್ಸದಾಗ?
ಒನ್ ವೀಕ್, ಒನ್ ವೀಕ್, ಒಂದು ವಾರದಾಗ.
ಏನು ಕಾರಣ ಹೇಳ್ಬೇಡ ನಮಗೆ. ಒಂದು ವಾರ ಎದಕ್ಕೆ ಬೇಕು ಗಟ್ರ ಸ್ವಚ್ಛ ಮಾಡಕ್ಕೆ?
ಸರ್, ಅದು ಸ್ವಲ್ಪ ಪ್ರಾಬ್ಲಮ್ ಐತ್ರ ಭರಮಗೌಡ್ರ ಮನೆಯಿಂದ ಒಂದು ಸ್ವಲ್ಪ ಅದನ್ನ ಹೇಳತ್ತ.
ಏನು ಪ್ರಾಬ್ಲಮ್?
ಅದು ಜಾಗಾನೇ ಇಲ್ಲ ಸರ್ ಅಲ್ಲಿ ಹೋಗಾಕ. ಅದು ದಾರಿ ಎಲ್ಲಿ ಜಾಗ ಇಲ್ಲ ಸರ್ ಹೋಗಾಕ.
ಏನಿಲ್ಲ ಸರ್, ಎಲ್ಲ ಐತ್ರಿ. ಮಾಡಿದ್ರೆ ಎಲ್ಲ ಐತಿ ಸರ್, ಏನಿಲ್ಲ ರೀ, ಐತಿ ಸರ ಮಾಡಿದ್ರೆ ಮಾಡೋದಿಲ್ಲ.
ಅದೆಲ್ಲ ನೀರ್ ನಿಂತ್ಬಿಟ್ಟೆ ಸರ್.
ಅವ್ರು ನಿಮಗೆ ದಾರಿ ತೋರಿಸ್ತಾರ, ಅವ್ರು ದಾರಿ ತೋರಿಸ್ತಾರೆ.
3 ತಿಂಗಳು ಅಡ್ಡಾಡೀನಿ ಸರ್ ನಾ.
ಹಾಂ, ನಾಳೆ ಕರೆದು ಬಿಡಿ ಸಾಹೇಬ್ರೆ.
ಇವತ್ತು ಅವ್ರು ಸಿಗಂಗಿಲ್ಲ ಅಡ್ಡಾರಿ ಅವ್ರು ನನ್ನ ಹತ್ರ ಒಬ್ರು.
ಇದೊಂದು ದೋಣಿ ಹಂಗೈತಿ.
ಕರ್ದಾರ ನಿಮ್ಮದು ಕಸ ಕಚ್ಚೀನಿ. ಹಾಂ, ಅಲ್ಲಿ ನೋಡಿ ನಿಮ್ಮನ್ನ ಬರೋಬ್ಬರಿ ಚಟ್ಟಾನ ಬೆಳಿಗ್ಗೆ ಬಿಡ್ತೀನಿ. ಮತ್ತೆ ದೊಡ್ಡ ಭೂತಾಗಿಬಿಟ್ರಿ ನಮ್ಗೆ ನೀವು ಎಲ್ಲ PDOಗಳು, ಪಂಚಾಯತಿ ಮೆಂಬರ್ಗಳು ಹಂಗೆ ಮಾಡ್ತೀರಿ. ನಿಮ್ಮ ಜವಾಬ್ದಾರಿ ಗೊತ್ತಿಲ್ಲ, ಕೆಲಸ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ. ಈಗ ನಮಗೆ ನಾನು ಮಂತ್ರಿ ಅದನನ್ರಿ, ಮಂತ್ರಿಗಿಂತ ಹೆಚ್ಚು ಕೆಲಸ ಮಾಡಿಸ್ಕೋತೀನಿ ನಾನು. ಹಾಂ, ಮತ್ತು ನೀವು ಹಂಗೆ ಪಂಚಾಯತ್ ಮೆಂಬರ್ಗಳು ನಿಮ್ಮದು ಕೆಲಸ ತೊಗೋಬೇಕ್ರಿ. ಏನೂ ಅರ್ಥ ಇಲ್ಲ. ಹೋಗಿ ಮೀಟಿಂಗ್ ಹೋಗಿ ಒಂದು ಕಪ್ ಚಹಾ 2 ಬಿಸ್ಕಿಟ್ ತಿಂದು ಬಂದುಬಿಡ್ತೀರಿ. ಪಂಚಾಯತಿ PDO ಅಂದ್ರೆ ನಿಮ್ಮ ಕೈ ಒಳಗಿನ ನೌಕರದಾರಕ್ಕೆ, ನಿಮ್ಮ ಸಾಹೇಬ್ರಲ್ಲ ಅವರು. ತಿಳ್ಕೊರಿ. ಈಗ ಯಾಕೆ ಮುಂದೆ ನಿಲ್ಸ್ಕೊಂಡು ಹೇಳಕತ್ತೀನಿ, ನಿಮ್ಮ ಸಾಹೇಬ್ ತಲ್ಲಕ್ಕಿ ನೀವೇನು ಪಂಚಾಯತಿ ನಿರ್ಣಯ ಮಾಡ್ತೀರಿ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಷ್ಟೇ ಕರ್ತವ್ಯ ಅವ್ರದ್ದು. ಹೆಚ್ಚಿನ ಏನೂ ಕಾರ್ಬಾರ್ ಮಾಡುವಂಗಿಲ್ಲ. ಮತ್ತು ಪಂಚಾಯತಿ ಆಸ್ತಿನೇ ಇದ್ರೊಳಗಿಲ್ಲ ಅಂತ ಉತ್ತಾರ.